ಯಾಕಂದ್ರೆ ಹೆಣ್ಮಕ್ಳಿಗೋಸ್ಕರ ಏನೋ ಒಂದು ಆಗಿ ಮಾಡ್ತಿದ್ದಾರೆ ಅಂದಾಗ ತುಂಬಾನೇ ಖುಷಿ ಆಗುತ್ತೆ ಅದರಲ್ಲಿ ಭಾಗಿಯಾಗಬೇಕಾಗಿರೋದು ನಮ್ಮ ಕರ್ತವ್ಯ ಕೂಡ ನಾನು ಮೊದಲನೇದಾಗಿ ಪ್ರಮೋದ್ ಶೆಟ್ಟಿ ಅವ್ರಿಗೂ ಮಹೇಶ್ ಗೌಡ್ರಿಗೂ ಅವರ ಇಡೀ ತಂಡಕ್ಕೂ ನನ್ನ ಕಡೆಯಿಂದ ಅಭಿನಂದನೆಗಳು ಮತ್ತು ವಂದನೆಗಳನ್ನ ಸಲ್ಸೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಹೆಣ್ಮಕ್ಳನ್ನ ಏನೋ ಒಂದು ಅಟ್ರಾಕ್ಷನ್ ಇಟ್ಕೊಂಡು ಒಂದು ಏನೋ ಒಂದು ಕೆಲಸ ಮಾಡಬೇಕು ಅನ್ನೋದು ಯಾವಾಗಲೂ ನಮಗೆ ಬಹಳ ಖುಷಿ ಕೊಡುವಂಥ ವಿಷಯ ಸೊ ಈ ಒಂದು ಕಾನ್ಸೆಪ್ಟ್ ಅವ್ರ ಮನಸ್ಸಲ್ಲಿ ಬಂದು ಅವರು ಇದನ್ನು ಮಾಡ್ತಿದ್ದಾರೆ ಇದರಲ್ಲಿ ಅವ್ರಿಗೆ ತುಂಬ ಸಕ್ಸಸ್ ಸಿಗಲಿ ಅಂತ ನಾನು ಆಶಿಸ್ತೀನಿ ಆ್ಯಂಡ್ ಭಾಗವಹಿಸ್ತಾರು ನನ್ನ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಅನ್ನೋದಕ್ಕಿಂತ ನನ್ನ ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಅನ್ನಬೇಕು ಯಾಕಂದರೆ ಟೀಮಲ್ಲಿ ಎಲ್ಲ ಆಗಲಿ ನನ್ನ ಮಸು ಸೂಪರ್ ಸ್ಟಾರ್ ನಮ್ಮ ಹುಡುಗಿರು ಎಲ್ಲರೂ ಆಲ್ ಮೈ ಫ್ರೆಂಡ್ಸ್ ಸೊ ತುಂಬ ಖುಷಿ ಆಯಿತು ಎಲ್ಲರನ್ನು ನೋಡಿ ಅಂಡ್ ಎಲ್ಲ ಟೀಮ್ ಲೀ ಕ್ಯಾಪ್ಟನ್ಸ್ನ ನೋಡಿ ಅಂಡ್ ಟೀಮ್ ಓನರ್ಸ್ಗೂ ಅಷ್ಟೇ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ದೊಡ್ಡ ಸಕ್ಸಸ್ ಆಗಲಿ ಈ ಒಂದು ಟೂರ್ನಮೆಂಟ್ ನೀವೆಲ್ಲರೂ ಬನ್ನಿ ಕೋರ್ಮಂಗ್ಲಾ ಇಂಡೋರ್ ಸ್ಟೇಡಿಯಮಲ್ಲಿ ನಡೀತಾ ಇದೆ ಸಖತ್ ಮಜಾ ಮಾಡ್ಬೋದು ಎಲ್ಲರೂ ಬಂದು ಭಾಗವಹಿಸಿ ಇದನ್ನ ಸಕ್ಸಸ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಂಡ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಕ್ವೀನ್ಸ್ಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಆಸಕ್ತಿ ಆಸಕ್ತಿ ಅಂದರೆ ಮುಂಚೆಯಿಂದ ಭಾರತದಲ್ಲಿ ಯಾರು ಕ್ರಿಕೆಟ್ ಆಸಕ್ತಿ ಇರಲ್ಲ ಎಲ್ರಿಗೂ ಇರುತ್ತೆ ನನಗೂ ಹಾಗೆ ಇದೆ ಎಲ್ಲ ಚಿಕ್ಕ ವಯಸ್ಸಿಂದ ಕ್ರಿಕೆಟ್ ನೋಡ್ಕೊಂಡು ಬೆಳೆದವಳೆ ನಾನು ಇವತ್ತಿಗೂ ಅಮ್ಮ ನಮ್ಮಮ್ಮಂಗೆ ನಮ್ಮ ಅಣ್ಣಗೆ ತುಂಬ ಕ್ರೇಜ್ ಜಾಸ್ತಿ ನಮ್ಮಮ್ಮಂಗೆ ಯಾವ ಲೆವೆಲ್ ಕ್ರೇಜ್ ಅಂದರೆ ನೀವು ವೆಸ್ಟ್ ಇಂಡೀಸು ಸೌತ್ ಆಫ್ರಿಕಾ ಆಸ್ಟ್ರೇಲಿಯಾ ಆ ಟೀಮ್ಗಳೆಲ್ಲ ಅಮ್ಮ ಪ್ಲೇಯರ್ಸ್ ಹೆಸರುಗಳೆಲ್ಲ ಹೇಳ್ತಾರೆ ಅವ್ರನ್ನ ಗುರ್ತಿಡಿತಾರೆ ಅಷ್ಟು ಡೀಪಾಗಿ ಕ್ರಿಕೆಟ್ ನೋಡ್ತಾರಮ್ಮ ಸೊ ಹಾಗಾಗಿ ಕ್ರಿಕೆಟ್ ವಾತಾವರಣ ಮನೇಲಿ ಯಾವಾಗಲೂ ಇದ್ದಿದ್ದೇನೆ ಸೊ ಐ ಆಲ್ವೇಸ್ ಎಂಜಾಯ್ಡ್ ಇಟ್ ಆ್ಯಂಡ್ ನಮ್ಮ ಸೆಲೆಬ್ರಿಟೀಸು ಇವಾಗ ನಮ್ಮ ದೀಪು ಮಾಡ್ತಾರೆ ಕಿಚ್ಚ ಸುದೀಪ್ ಅವರು ಸೊ ಅದೆಲ್ಲ ವಿ ಇಟ್ಸ್ ಲಾಡ್ ಆಫ್ ಫನ್ ಅಂದರೆ ಎಲ್ಲರೂ ಒಟ್ಟಿಗೆ ತರತ್ತೆ ಈ ಥರ ಒಂದು ಟೂರ್ನಮೆಂಟ್ಸ್ ಈ ಥರ ಒಂದು ಪ್ರೋಗ್ರಾಮ್ಸ್ ಎಲ್ಲೋ ಒಂದು ಕಡೆ ನಮ್ಮ ಕೆಲಸ ಇದರಿಂದ ಒಂದು ಚೇಂಜ್ ಆಗಿ ಎಂಜಾಯ್ ಮಾಡುವಂತಹ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ ಸೊ ಅದು ಖುಷಿ ಕೊಡುವಂತ ವಿಷಯ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ